ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link ಕನ್ನಡಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳಲ್ಲ, ಬಟ್ ಒಂದು ನ್ಯೂಸು ಅಂತ ಹೇಳ್ತೀನಿ. ಒಂದು ಬ್ಯಾಡ್ ನ್ಯೂಸ್ ಅಂತಲೇ ಅಂದ್ಕೊಳ್ಳಿ ಅಥವಾ ಒಂದು ಗುಡ್ ಇನ್ಫಾರ್ಮೇಷನ್ ಅಂತಲೇ ಅಂದ್ಕೊಳ್ಳಿ. ಆ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದ್ರಗಿಂತ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಇವತ್ತು ಯಾವ ಟಾಪಿಕ್ ಅಂತಲೂ ಹೇಳ್ತೀನಿ ಬನ್ನಿ. ಇವತ್ತು ಬಂದುಬಿಟ್ಟು ಗೃಹಲಕ್ಷ್ಮಿ ಮತ್ತು ಶಕ್ತಿ ಯೋಜನೆ ಬಗ್ಗೆ ನಾನಿವತ್ತು ಹೇಳಬೇಕು ಅಂತ ಬಂದಿದ್ದೇನೆ. ಎಸ್, ಶಕ್ತಿ ಯೋಜನೆ ತುಂಬ ಜನ ತುಂಬ ಸ್ಯಾಡ್ ಆಗಿರೋದು. ಎರಡೆರಡು ಸಾವಿರಗೋಸ್ಕರ ಯಾರೂ ಸ್ಯಾಡ್ ಆಗಿಲ್ಲ, ಬಟ್ ಶಕ್ತಿ ಯೋಜನೆ ಬಗ್ಗೆ ತುಂಬ ಸ್ಯಾಡ್ ಆಗಿದ್ದಾರೆ ತುಂಬ ಹೆಣ್ಮಕ್ಳು. ಬನ್ನಿ ಅದ್ರ ಬಗ್ಗೆ ಒಂದು ಯೋ ವಿಡಿಯೋ ಮಾಡ್ತಾ ಇದ್ದೀನಿ, ಓಕೆನಾ? ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದ್ರಗಿಂತ ಮುಂಚೆ ನಾನು ನನ್ನ ಡ್ಯೂಟಿನೇ ಮುಗಿಸ್ಬಿಡ್ತೀನಿ. ಎಸ್, ನನ್ನ ಡ್ಯೂಟಿ ಏನಪ್ಪ ಅಂತಂದರೆ, ಇನ್ನು ಯಾರೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ I humble request, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ವಾಚ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಹೊಸದಾಗಿ ಬಂದು ಯಾರ್ಯಾರು ನೋಡ್ತಾ ಇದ್ದೀರಾ ಅವರು ಪ್ಲೀಸ್ I humble request, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you, thank you, thank you so much, heartly thank you so much, ಓಕೆನಾ? ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಸೊ ಅದಕ್ಕಾಗಿ ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಆಫ್ಲೈನಲ್ಲೂ ನಂದು ಅದೇ ಕೆಲಸ. ಸೊ ಹಾಗಾಗಿ ಆ, ನಂದು ಆ, ಯಾ ಹೊಸ ಹೊಸ ಸ್ಕೀಮ್ ಆಗಲಿ ಮತ್ತು ಯಾವುದೇ ರೇಷನ್ ಕಾರ್ಡ್ ಆಗಲಿ, ಮೇನ್ ಥೀಮ್ ಬಂದುಬಿಟ್ಟು ಇವಾಗ ನೆಕ್ಸ್ಟು ರೇಷನ್ ಕಾರ್ಡ್ ಬಿಡ್ತಾರೆ. ಮೇ ಬಿ ಇವಾಗ ರೇಷನ್ ಕಾರ್ಡ್ ಯಾರೂ ಕೇರು ಮಾಡಲ್ಲ ಅನಿಸುತ್ತೆ, ಯಾಕಂದರೆ ಗೃಹಲಕ್ಷ್ಮಿಗೋಸ್ಕರ ತುಂಬ ಡಿಮ್ಯಾಂಡ್ ಇತ್ತು ರೇಷನ್ ಕಾರ್ಡ್ಗೆ. ಬಟ್ ಇನ್ ಕೇಸ್ ಮೆಡಿಕಲ್ಗೆ ಎಲ್ಲ ಯೂಸ್ ಆಗುತ್ತೆ, ಹಾಸ್ಪಿಟಲ್ಗೆ ಯೂಸ್ ಆಗುತ್ತೆ. ಏನಾದರೂ ಮೇಜರ್ ಸರ್ಜರಿ ಇದ್ದರೆ ಮ್ಯಾಂಡೇಟ್ರಿ ರೇಷನ್ ಕಾರ್ಡ್ ಬೇಕೇ ಬೇಕು. ಸೊ ರೇಷನ್ ಕಾರ್ಡ್ ಬಿಟ್ಟ ತಕ್ಷಣ ನಾನು ನಿಮಗೆ ಮೆಸೇಜ್ ಹಾಕ್ತೀನಿ, ಇಲ್ಲ ವೀಡಿಯೋ ಮಾಡ್ತೀನಿ. So please I humble request, bell icon hit ಮಾಡ್ಕೊಂಡು ಇಟ್ಕೊಂಡ್ರೆ ನಾನು ಮಾಡೋ ವೀಡಿಯೋಸು ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಮಾಡೋ ವೀಡಿಯೋಸು ಫಸ್ಟು ನೀವೇ ನೋಡಬೇಕು ಅನ್ನೋದೇ ನನ್ನ ಆಸೆ. ಸೊ ಅದಕ್ಕಾಗಿ ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇರ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೂ ದುಡ್ಡಂತೂ ಹತ್ತದೇ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಟೂ ಸೆಕೆಂಡ್ಸ್ ಟೈಮ್ಸ್ ಹತ್ತುತ್ತೆ ಅಷ್ಟೇ, ಓಕೆನಾ? ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಬಂದುಬಿಟ್ಟು ಶಕ್ತಿ ಯೋಜನೆ ಬಂದುಬಿಟ್ಟು ತುಂಬ ಸ್ಟಾಪ್ ಆಗುತ್ತೆ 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 ಅಂತ ಹೇಳ್ತಾ ಇದ್ದಾರೆ. ಎಸ್, ಖಂಡಿತ ಶಕ್ತಿ ಯೋಜನೆ ಸ್ಟಾಪ್ ಆಗುತ್ತೆ. ನನಗೂ ಅದೇ ಅನಿಸುತ್ತೆ, ಅದು ಸ್ಟಾಪ್ ಆಗಬೇಕು ಅಂತಲೇ ಅನಿಸುತ್ತೆ. ಬಟ್ ಅವ್ರ ಕಡೆಯಿಂದ ಇನ್ನೂ ನಾವು ಸ್ಟಾಪ್ ಮಾಡ್ತೀನಿ ಅಂತ ಏನು ಹೇಳಿಲ್ಲ. ಕಾಂಗ್ರೆಸ್ ಸರ್ಕಾರ ಕಡೆಯಿಂದ ಯಾವುದೇ ಮಾಹಿತಿ ಎಂಥದ್ದು ಯಾವುದೇ ಗೃಹಲಕ್ಷ್ಮಿ ಕಡೆಯಿಂದ ಆಗಲಿ ಅಥವಾ ಮತ್ತು ಏನಪ್ಪ ಅಂತಂದರೆ ಗೃಹಲಕ್ಷ್ಮಿ ಕಡೆಯಿಂದಾಗಲಿ ಅಥವಾ ಶಕ್ತಿ ಯೋಜನೆ ಅಥವಾ ಅನ್ನಭಾಗ್ಯ ನಾವು ಯಾವುದು ಸ್ಟಾಪ್ ಮಾಡ್ತೀವಿ ಅಂತ ಇನ್ನೂವರೆಗೂ ಅವರು ಹೇಳಿಲ್ಲ. ಬಟ್ ಇವಾಗ ಏನಂತ ತುಂಬ ಜನ ಯೂಟ್ಯೂಬರ್ಸು ಹದಿನೈದನೇ ತಾರೀಕಿಂದ ಸ್ಟಾಪು, ಹದಿನಾರನೇ ತಾರೀಕಿಂದ ಸ್ಟಾಪು, ಇನ್ನು ಹನ್ನೊಂದನೇ ಹನ್ನೆರಡನೇ ಕಂತು ಬರುತ್ತೆ, ಆಮೇಲೆ ಅದು ಸ್ಟಾಪ್ ಆಗುತ್ತೆ ಅಂತ ಏನೇನೋ ಹೇಳ್ತಾ ಇದ್ದಾರೆ. ಬಟ್ ಆ ಥರ ಅವ್ರು ಏನು ಹೇಳು ಇಲ್ಲ, ಕೊಡ್ತೀನಿ ಅಂತಲೂ ಹೇಳಿಲ್ಲ, ಕೊಡ್ತೀನಿ ಅಂತಲೂ ಹೇಳಿಲ್ಲ, ಅಥವಾ ನಾವು ಸ್ಟಾಪ್ ಮಾಡ್ತೀವಿ ಅಂತಲೂ ಹೇಳಿಲ್ಲ, ನೆಕ್ಸ್ಟ್ ಬರೋ ಐದು ವರ್ಷ ನಾವು ಕಂಟಿನ್ಯೂ ಮಾಡ್ತೀನಿ ಅಂತಲೂ ಹೇಳಿಲ್ಲ. ಸೊ ಹಾಗಾಗಿ ವೇಟ್ ಮಾಡೋದು ಬಿಟ್ಟು ನಮ್ಮ ಹತ್ರ ಬೇರೆ ಆಪ್ಷನ್ ಇಲ್ಲ ಅಲ್ವಾ? ಸೊ ಹಾಗಾಗಿ ನಾನು ಯು ನೋಡಿದ್ದೀನಿ, ಏನಪ್ಪ ಅಂತಂದರೆ, ಇವಾಗ ಹನ್ನೊಂದನೇ ಕಂತು ಮತ್ತು ಹನ್ನೆರಡನೇ ಕಂತು ಅಮೌಂಟ್ ಬರುತ್ತೆ, ಮಿಕ್ಕಿದ್ದೆಲ್ಲ ನಮಗೆ ಸ್ಟಾಪ್ ಆಗುತ್ತೆ. ಸ್ಟಾಪ್ ಮಾಡೋಂಗಿದ್ರೆ ಒಂದು ಎರಡು ತಿಂಗ್ಳದ ಕಂತು ಕೊಟ್ಬಿಟ್ಟು ಸ್ಟಾಪ್ ಮಾಡ್ತಾರಾ? ಇಲ್ವಲ್ಲ, ಸ್ಟಾಪ್ ಮಾಡೋಂಗಿದ್ರೆ ಫುಲ್ಲೇ ಸ್ಟಾಪ್ ಮಾಡಿಬಿಡ್ತಾರೆ ಅವರು. ನಾವು ಹಿಂದೆ ಓಟ್ ಹಾಕಿ, ಹಿಂದೆ ಏನು ಕಾಂಗ್ರೆಸ್ ಒಂದು ಬಂದಿತ್ತು ಅಲ್ವಾ, ಅವಾಗ ಏನು ಹೇಳಿದರು ಅಂತಂದರೆ, ನೆಕ್ಸ್ಟ್ ನಮ್ಮದು ಯಾವುದೇ ಸರ್ಕಾರ ಬಂದ್ರೂ ನಾವು ನೆಕ್ಸ್ಟ್ ಐದು ವರ್ಷದವರೆಗೂ ಸ್ಟಾಪ್ ಮಾಡಲ್ಲ ಅಂತ ಹೇಳಿ ಹೇ ಅಂದರೆ ಒಂದು ಮಾತು ಮಾತಂತ ಕೊಟ್ಟಿದ್ರಲ್ವ, ಅದು ಕೊಟ್ಟಿದ್ದರು. ಬಟ್ ಇವಾಗ ಅವರು ನಾವು ಹಾಕಲ್ಲ, ನಮಗೆ ಬೇಸರ ಅಂದರೆ ಬೇಸರ ಆಗಿದೆ ನಮಗೆ, ಎಲ್ಲ ಕಾಂಗ್ರೆಸ್ ದುಡ್ಡು ತಗೊಂಡು ಏನಂದರೆ ಬಿ ಜೆ ಪಿಗೆ ಹಾಕಿದ್ದೀರಾ ಎಲ್ಲ ಓಟ್ನ, ಸೊ ಹಾಗಾಗಿ ನಮಗೂ ಸ್ವಲ್ಪ ಬೇಜಾರಾಗಿದೆ, ನಾವು ಅವರು ಹಾಕಲ್ಲ ಅಂತ ಹೇಳೇ ಇಲ್ಲ, ಬಟ್ ನಮಗೆ ಬೇಜಾರಾಗಿದೆ ಅಂತ ಖಂಡಿತ ವ್ಯಕ್ತಪಡಿಸಿದ್ದಾರೆ. ಸೊ ಹಾಗಾಗಿ ನೋಡೋಣ, ವೇಟ್ ಮಾಡೋಣ. ವೇಟ್ ಮಾಡೋದು ಬಿಟ್ಟು ಬೇರೆ ಏನೂ ಇಲ್ಲ. ಮತ್ತು ಇಷ್ಟು ಇಷ್ಟು ಜಿಲ್ಲೆಗೆ ಬರ್ತಾ ಇದೆ ಇವತ್ತು, ಇಷ್ಟು ಜಿಲ್ಲೆಗೆ ಇವತ್ತೇ ಬಿಡುಗಡೆ ಆಗ್ತಾ ಇದೆ. ಪ್ಲೀಸ್ ಆ ಥರ ಹೋಪ್ ಹುಟ್ಟಿಸ್ಬೇಡಿ ಜನಗಳಿಗೆ, ಯಾಕಂದರೆ ವೇಟ್ ಮಾಡ್ತಾ ಇರ್ತಾರೆ ತುಂಬ ಜನ. ಆಲ್ರೆಡಿ ನಮ್ಮ ಆಫೀಸ್ ಬಂದಂತೂ ಯಾಕೋ ಎರಡು ತಿಂಗಳಿಂದ ಅಮೌಂಟೇ ಬಂದಿಲ್ಲ, ಫೋನ್ ಮಾಡಿ ಕೇಳ್ತಾರೆ. ಮತ್ತು ಏನಪ್ಪ ಅಂತಂದರೆ ನಮ್ಗೆ ಇನ್ನೂ ಅಮೌಂಟೇ ಬಂದಿಲ್ಲ ಅಂತಲೂ ಹೇಳ್ತಾರೆ. ಸೊ ಹಾಗಾಗಿ ಯಾರು ಆ ಥರ ಹೇಳಬೇಡಿ, ಜನ ಪಾಪ ಬಂದು ಬಂದು ಕೇಳ್ತಾರೆ, ಏನು ಮೇಡಮ್ ಎಲ್ಲ ಯೂಟ್ಯೂಬಲ್ಲೆಲ್ಲ ಹೇಳ್ತಾ ಇದ್ದಾರೆ, ನೀವೇನು ಹಿಂಗೆ ಹೇಳ್ತೀರಲ್ವ, ಎಲ್ಲ ಯೂಟ್ಯೂಬಲ್ಲೆಲ್ಲ ಬರುತ್ತೆ ಅಂತ ಹೇಳ್ತಾರೆ, ನೀವೇನು ಬರಲ್ಲ ಅಂತ ಹೇಳ್ತಾರೆ, ನಾವು ಹೋಗಿ ನಾವು ಬೇರೆ ಕಡೆನೇ ಹೋಗಿ ಕೇಳ್ತೀವಿ ಅಂತ ಜನ ಒಬ್ಬೊಬ್ಬರು ಬೈದ್ಬಿಟ್ಟು ಹೋಗ್ತಾರೆ. ನಿಜ ಹೇಳ್ತಾ ಇದ್ದೀನಿ, ಒಬ್ಬೊಬ್ಬರಂತೂ ಕೋಪದಲ್ಲಿ ಹೆಂಗೆ ಮಾತಾಡ್ತಾರೆ ಅಂತಂದರೆ, ನೀವೇನ್ರಿ ಯಾವಾಗ ನೋಡಿದ್ರೆ ಇವಾಗ ಬರಲ್ಲ ಬರಲ್ಲ ಅಂತ ಇದ್ದೀರಾ ಅಂತ ಹೇಳ್ತಾ ಇರ್ತಾರೆ. ಸೊ ಹಾಗಾಗಿ ಹಾಗೆ ಪ್ಲೀಸ್ ದಯವಿಟ್ಟು ರಾಂಗ್ ಇನ್ಫಾರ್ಮೇಷನ್ ಕೊಡೋಕೆ ಹೋಗಬೇಡಿ. ನೀವು ರಾಂಗ್ ಇನ್ಫಾರ್ಮೇಷನ್ ಕೊಡೋದ್ರಿಂದ ನನಗೆ ಇಲ್ಲಿ ಅಂದರೆ ನಮಗೆ ಇಲ್ಲಿ ನಿಜ ಅಷ್ಟೊಂದು ಬೇಜಾರಾಗ್ತಾ ಇದೆ. ಸೊ ನಾನು ಹೇಳ್ತಾ ಇದ್ದೀನಿ ಮೇಡಮ್, ನಾನು ನಿಜ ಹಾಗೇನಾದರೂ ಇದ್ದರೆ ನಾವು ಖಂಡಿತ ತಿಳಿಸ್ತೀವಿ ಅಂತ. ಇದು ಏನಪ್ಪ ಅಂತಂದರೆ ಹೆಣ್ಮಕ್ಳಿಗೆ ಬೇಜಾರಾಗೋ ಮಾತು ಅಂತಂದರೆ, ಶಕ್ತಿ ಬಸ್ಸು ಎರಡೆರಡು ಸಾವಿರ ಯಾರಿಗೂ ಅಷ್ಟೊಂದು ಕಷ್ಟ ಆಗ್ತಾ ಇಲ್ಲ. ಬಟ್ ಫ್ರೀ ಬಸ್ ಬಿಟ್ಟಿದ್ರಲ್ವ, ಅದು ಇವಾಗ ಸ್ಟಾಪ್ ಮಾಡಬಾರ್ದಿತ್ತು ಅಂತ ಹೆಣ್ಮಕ್ಳಿಗೆ ಅನಿಸ್ತಾ ಇದೆ. ಬಟ್ ಅದು ನಿಜ ಖಂಡಿತ ಒಂದು ಸ್ಟಾಪ್ ಮಾಡಬೇಕು ಅಂತಲೇ ಅನಿಸ್ತಾ ಇತ್ತು ನನಗೂ. ಅದು ಸ್ಟಾಪ್ ಮಾಡಿ ಬೇಕಾದರೆ gruhalakshmi ಕಂಟಿನ್ಯೂ ಮಾಡಲಿ, ಎಷ್ಟೋ ಜನಕ್ಕೆ ಎರಡೆರಡು ಸಾವಿರ ಹೆಲ್ಪ್ ಆಗಿದೆ. ಸೊ gruhalakshmi ಕಂಟಿನ್ಯೂ ಆದರೆ ಏನೂ ತೊಂದರೆ ಇಲ್ಲ ಅಂತ ಅಂದ್ಕೊತೀನಿ. ಬಟ್ ಅವ್ರ ಹೇಳಿಕೆ ಏನಿರುತ್ತೋ ಇನ್ನೂ ಗೊತ್ತಿಲ್ಲ, ಅವರೇನು ಡಿಸೈಡ್ ಮಾಡಿಲ್ಲ, ಏನೂ ಹೇಳೋನು ಇಲ್ಲ. ಸೊ ಹಾಗಾಗಿ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ, ಬಾಯ್ ಎಲ್ರಿಗೂ.